ಈ ಒಂದು ಸ್ವಲ್ಪ ತೆಗೆದು ಬಿಡ್ರಿ, ನಿಂದ್ರ ಒಂದಿಟ ಹೋಗ್ರಿ.
ಅಲ್ಲಿ ಬರಕ್ಕೆ ಹೋಗಕ್ಕೆ ಅಡಚಣೆ ಆಗ್ಲತ್ತೈತಿ.
ಹ್ಞೂ.
ಕವನದ ಹೆಸರು ನನ್ನ ಜಿಲ್ಲೆ ಬಾಗಲಕೋಟೆ.
ಶಿವಯೋಗಿ ತೇರಿನವರು ಮುಂದುವರೆದ.
ಜಿಲ್ಲಾ ಬಾಗಲಕೋಟ ನನ್ನದು, ಜಿಲ್ಲಾ ಬಾಗಲಕೋಟ ಸಂಗೀತ ಸಾಹಿತ್ಯ ಶಿಲ್ಪಕಲೆ ನೋಟ, ಕನ್ನಡ ಮಾತೆಗೆ ಹೊಳೆವ ಕೀರ್ತಿ ಮುಕುಟ ಮುಕುಟ. ಜಿಲ್ಲಾ ಬಾಗಲಕೋಟ ನನ್ನದು, ಜಿಲ್ಲಾ ಬಾಗಲಕೋಟ. ಬಾಗಲಕೋಟ ಲೋಕಾಪುರ ಪ್ರಸಿದ್ಧ ಸಿಮೆಂಟ, ಇನ್ನು ಮುಂದೆ ಹೋದರ ಅಮೀನ್ಗಡದ ಅಂಟ, ಇಳಕಲ್ ಭೂಗರ್ಭದಿ ಹೊಳೆವ ಗ್ರನೈಟ, ನಾಡಿಗೆ ಹೆಸರಾದ ಅವಿಜಯ ಮಹಾಂತ. ಜಿಲ್ಲಾ ಬಾಗಲಕೋಟ ನನ್ನದು, ಜಿಲ್ಲಾ ಬಾಗಲಕೋಟ. ಕೃಷ್ಣಮಲಪ್ರಭಾ ಸಂಗಮ ಕ್ಷೇತ್ರ, ಸಂಗಮನಾಥನ ಪಾದ ಪವಿತ್ರ, ಜಗಜ್ಯೋತಿ ಬಸವನ ಐಕ್ಯದ ಕ್ಷೇತ್ರ, ಮನುಕುಲ ಉದ್ಧಾರ ಮಾಡಿದ ಪಾತ್ರ. ಜಿಲ್ಲಾ ಬಾಗಲಕೋಟ ನನ್ನದು, ಜಿಲ್ಲಾ ಬಾಗಲಕೋಟ. ಬಾದಾಮಿ ಐಹೊಳೆ ಪಟ್ಟದ ಕಲ್ಲ, ಇಲ್ಲಿದ್ದ ಶಿಲ್ಪಿಗಳು ಎಲ್ಲಿಯೂ ಇಲ್ಲ, ಅಮರ ಶಿಲ್ಪಿಗಳು ಕೆತ್ತ್ಯಾರ ಕಲ್ಲ, ಅಮರ ಶಿಲ್ಪಿಗಳು ಕೆತ್ತ್ಯಾರ ಕಲ್ಲ, ಚಾಲುಕ್ಯರ ಇತಿಹಾಸ ಹೇಳುತ್ತಾವ ಎಲ್ಲ. ಜಿಲ್ಲಾ ಬಾಗಲಕೋಟ ನನ್ನದು, ಜಿಲ್ಲಾ ಬಾಗಲಕೋಟ. ಕಲಾದ್ರಿ ಕಲ್ಲಿನಲ್ಲಿ ಅರಳಿದ ಸುಣ್ಣ, ಶ್ರೀಶೈಲ ಶಿಖರಕ್ಕೆ ಬೆಳಕ ತನ್ನ, ಚಿಕ್ಕು ದಾಳಿಂಬರೆ ಸಿಹಿಯಾದ ಹಣ್ಣ, ಉದರಕ್ಕೆ ಶಾಂತಿಯ ನೀಡುವುದನ್ನ. ಜಿಲ್ಲಾ ಬಾಗಲಕೋಟ. ಮುಧೋಳ ತಾಲೂಕು ರನ್ನ ಬೆಳಗಲಿ, ಕವಿ ಪುಂಗವ ಹುಟ್ಟಿದ ನಾಡ. ಮುಧೋಳ ತಾಲೂಕು ರನ್ನ ಬೆಳಗಲಿ, ಕವಿ ಪುಂಗವ ಹುಟ್ಟಿದ ನಾಡ. ಮಾಲಿಂಗೇಶನದಯ Mahalingapura, ಮಾಲಿಂಗೇಶನದಯ Mahalingapura. ಸಮೀರವಾಡಿ ಸಕ್ರಿ ಸವಿಯನ್ನು ನೋಡ. ಜಿಲ್ಲಾ ಬಾಗಲಕೋಟ ನನ್ನದು, ಜಿಲ್ಲಾ ಬಾಗಲಕೋಟ. ಹೊಸ ತಾಲೂಕು ರಬಕವಿ ಬನಹಟ್ಟಿ, ಕವಿ ಕಲಾವಿದ್ರ ತವರೂರ, ಈಶ್ವರ್ ಸಂಕಲ ಬಗೆಯಲಟ್ಟಿ, ಜಿಲ್ಲೆಗೆ ಹೆಸರು.
ತಂದ ಕವಿಗಳ ಜಿಲ್ಲಾ ಬಾಗಲಕೋಟ. ಸಾಕಷ್ಟು ಸಾಹುಕಾರ ರೈತರ ಗಂಟ, ಬೆಲ್ಲ ಸಕ್ಕರೆ ಸಿಹಿಯಾದ ನಂಟ, ತೇರದಾಳ ಪ್ರಭುವಿನ ದಯವದು ಉಂಟ, ತೇರದಾಳ ಪ್ರಭುವಿನ ದಯವದು ಉಂಟ, ಉಂಡುಟ್ಟು ಸುಖವಾಗಿ ಬಾಳೋನಿ ಬಂಟ ಜಿಲ್ಲಾ ಬಾಗಲಕೋಟ. ಜಮಖಂಡಿ ಹಿರಿಬಳಿ ಬಬಲಾದಿ ಶರಣರ ಕಾಲಜ್ಞಾನ ಸಾರಿ ಹೆಸರಾದವರ, ಎಡಹಳ್ಳಿ ಗಲಗಲಿ ಬೀಳಗಿ ಬಿರಾದರ, ಎಡಹಳ್ಳಿ ಗಲಗಲಿ ಬೀಳಗಿ ಬಿರಾದರ, ಸಾವಿರ ಕೂರಿಗೆ ಜಮೀನುದಾರ ಜಿಲ್ಲಾ ಬಾಗಲಕೋಟ, ನನ್ನದು ಜಿಲ್ಲಾ ಬಾಗಲಕೋಟ. ಬಾಗಲಕೋಟೆ ಜಿಲ್ಲೆ ಬಗ್ಗೆ ಎಷ್ಟ ಬರೆದರು ಮುಗಿಯುವುದಿಲ್ಲ ರೀ ಇದರ ವಿಸ್ತಾರ. ಬಾಗಲಕೋಟೆ ಜಿಲ್ಲೆ ಬಗ್ಗೆ ಎಷ್ಟ ಬರೆದರು ಮುಗಿಯುವುದಿಲ್ಲ ರೀ ಇದರ ವಿಸ್ತಾರ. ಜನಪದ ಕೆಂಧೂಳಿ ಹಾಡಿದನಿದರ, ಜನಪದ ಕೆಂಧೂಳಿ ಹಾಡಿದನಿದರ, ಕುಂತ ಸಭೆಗೆ ಕೈ ಮುಗಿದಾರ ಜಿಲ್ಲಾ ಬಾಗಲಕೋಟ, ನನ್ನದು ಜಿಲ್ಲಾ ಬಾಗಲಕೋಟ.